Hello everyone, welcome back to Manassu Kannada vlogs. ತಾಯಿ ಲಕ್ಷ್ಮೀ ದೇವಿಯು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂದರೆ ನಾವು ಕೆಲವೊಂದಷ್ಟು ಸಾಂಪ್ರದಾಯಿಕ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಆಗ ಮಾತ್ರ ನಮ್ಮ ಮನೆಯು ಲಕ್ಷ್ಮಿಯ ವಾಸ ಆಗುತ್ತೆ. ಹಾಗಾದರೆ ಮಹಾಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಗಳಲ್ಲಿ ನೆಲೆಸಬೇಕೆಂದರೆ ನಾವು ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ಕೆಲಸವನ್ನು ಮಾಡಬೇಕು, ಹೇಗೆ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಸದಾ ಲಕ್ಷ್ಮಿಯು ನಮ್ಮ ಮನೆಯಲ್ಲಿ ನೆಲೆಯಾಗಿರಬೇಕೆಂದರೆ ಮುಖ್ಯವಾಗಿ ನಾವು ಮನೆಯನ್ನು ಸ್ವಚ್ಛವಾಗಿಡಬೇಕು. ಸ್ವಚ್ಛತೆ ಎಲ್ಲಿ ಇದೆಯೋ ಅಲ್ಲಿ ತಾಯಿ ಲಕ್ಷ್ಮೀ ದೇವಿಯ ವಾಸ ಇರುತ್ತೆ. ಸ್ವಚ್ಛತೆ ಇಲ್ಲದ ಕಡೆ ತಾಯಿ ಲಕ್ಷ್ಮೀ ದೇವಿಯು ಒಂದು ಕ್ಷಣಕಾಲ ಕೂಡ ನೆಲೆಸುವುದಿಲ್ಲ. ಹಾಗಾಗಿ ಮನೆಯನ್ನು ಪ್ರತಿನಿತ್ಯವೂ ಕೂಡ ಸ್ವಚ್ಛವಾಗಿಟ್ಟುಕೊಳ್ಳಿ. ಹಬ್ಬ ಹರಿದಿನಗಳೇ ಅಂತ ಅಲ್ಲ, ಪ್ರತಿನಿತ್ಯವೂ ಕೂಡ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಆಯಾ ವಸ್ತುಗಳನ್ನು ಎಲ್ಲಿ ಇಡಬೇಕೋ ಅಲ್ಲಿ ಇಡಿ. ಹಾಗೆಯೇ ಮನೆ ಒಳಗಡೆ ಅಂತಲ್ಲ, ಮನೆಯ ಹೊರಭಾಗ ನಿಮ್ಮ ಜಾಗ ಎಷ್ಟಿದೆಯೋ, ನೀವು ಎಲ್ಲಿ ಕಾಂಪೌಂಡನ್ನು ಹಾಕೊಂಡಿರ್ತೀರೋ ಅದರ ಒಳಗಡೆನೂ ಕೂಡ ಯಾವುದೇ ಒಂದು ಕಸ ಕಡ್ಡಿಗಳು ಇರಬಾರದು. ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಸ್ವಚ್ಛತೆ ಬಹಳ ಮುಖ್ಯ. ಇನ್ನು ಮನೆಯ ಗೇಟ್ ಆಗಿರ್ಬೋದು, ಮನೆಯ ಮುಖ್ಯ ದ್ವಾರದ ಬಾಗಿಲುಗಳು ಕರ್ಕಶ ಶಬ್ದವನ್ನು, ಯಾವುದೇ ರೀತಿಯ ಕೆಟ್ಟ ಶಬ್ದವನ್ನು ಮಾಡಬಾರದು. ಕೆಟ್ಟ ಶಬ್ದ ಬರದ ರೀತಿ ನಾವು ಅವುಗಳನ್ನು ನೋಡಿಕೊಳ್ಬೇಕು. ಒಂದು ವೇಳೆ ಕೆಟ್ಟ ಶಬ್ದ ಮನೆಯ ಬಾಗಿಲುಗಳಿಂದ ಬರ್ತಾ ಇದ್ದರೆ ಅದು ದರಿದ್ರದ ಸಂಕೇತ. ಹಾಗೇನೆ ಮನೆಯ ಬಾಗಿಲಿಗೆ ಒಂದು ಚಿಲಕ ಅಂತ ಇರುತ್ತೆ ನೋಡಿ, ಆ ಚಿಲಕವನ್ನು ಕೂಡ ಅಂದರೆ ಬೋಲ್ಟ್ ಅಂತ ಹೇಳ್ತೀವಲ್ಲ, ಅದರ ಶಬ್ದವನ್ನು ಕೂಡ ನಾವು ಯಾವಾಗಲೂ ಮನೆಯಲ್ಲಿ ಮಾಡ್ತಿರಬಾರ್ದು. ಅದು ಕೂಡ ದರಿದ್ರದ ಸಂಕೇತ ಅಂತೆ. ಇನ್ನು ಮನೆಯ ಒಳಗಡೆ ಬರಬೇಕಾದ್ರೆ ಪಾದರಕ್ಷೆಗಳನ್ನು ಮನೆಯ ಹೊರಭಾಗದಲ್ಲಿ ಬಿಡಬೇಕು. ಮನೆಯ ಹೊರಭಾಗ ಅಂದರೆ ಹೊಸ್ತಿಲಿನ ಬಳಿ ಬಿಡಬಾರದು. ಹೊಸ್ತಿಲಿನಿಂದ ಸ್ವಲ್ಪ ದೂರದಲ್ಲಿ ಒಂದು ಪ್ರತ್ಯೇಕ ಜಾಗದಲ್ಲಿ ಚಪ್ಪಲಿಗಳನ್ನು, ಶೂಗಳನ್ನು ಬಿಡಬೇಕು. ಹಾಗೆಯೇ ಉಲ್ಟಾ ಮಾಡಿ ಚಪ್ಪಲಿಗಳನ್ನು ಉಲ್ಟಾ ಮಾಡಿ ಕೂಡ ಇಡಬಾರದು, ಎಲ್ಲೆಂದರಲ್ಲಿ ಕೂಡ ಬಿಸಾಡಬಾರದು. ಒಂದು ರೀತಿಯಾಗಿ ಒಂದು ಮೂಲೆಯಲ್ಲಿ ಅವುಗಳನ್ನು ಜೋಡಿಸಿ ಇಡಬೇಕು. ಮನೆಯ ಒಳಗಡೆ ಹರಿದಿರುವಂಥ ಹಾಗೆಯೇ ಸುಟ್ಟು ಹೋಗಿರುವಂಥ ಬಟ್ಟೆಗಳನ್ನು ಇಟ್ಟುಕೊಳ್ಳಬೇಡಿ. ಹಾಗೆಯೇ ಯಾವುದೇ ಒಂದು ಕೆಟ್ಟು ಹೋಗಿರುವಂತಹ ವಸ್ತುಗಳನ್ನು ಕೂಡ, ಒಡೆದೋಗಿರುವಂಥ ವಸ್ತುಗಳನ್ನು ಕೂಡ ಮನೆಯೊಳಗೆ ಇಟ್ಟುಕೊಳ್ಳಬಾರದು. ಹಾಗೆಯೇ ಮಕ್ಕಳ ಹಳೆಯದಾದ ಅಥವಾ ಹರಿದೋಗಿರುವಂಥ ಬಟ್ಟೆಗಳನ್ನು ನಾವು ಅಡುಗೆ ಮನೆಯಲ್ಲಿ ಉಪಯೋಗ ಮಾಡ್ತೀವಿ. ಅಂದರೆ ಪಾತ್ರೆಗಳನ್ನು ಇಳಿಸೋದಕ್ಕಾಗಿರ್ಬೋದು, ಇಲ್ಲ ಸ್ವಚ್ಛ ಮಾಡೋದಕ್ಕಾಗಿರ್ಬೋದು, ನಾವು ಮಕ್ಕಳ ಹಳೆಯದಾದಂಥ ಬಟ್ಟೆಗಳನ್ನು ಉಪಯೋಗ ಮಾಡ್ತೀವಿ. ದಯವಿಟ್ಟು ಕೂಡ ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದು ವೇಳೆ ಮಕ್ಕಳ ಬಟ್ಟೆಗಳು ಏನಾದರೂ ಅಡುಗೆ ಮನೆಯಲ್ಲಿ ನೀವು ಬಳಸಬೇಕಾದ್ರೆ ಸುಟ್ಟೋದ್ರೆ ಅದು ದಾರಿದ್ರ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ಇನ್ನು ಮನೆಯ ಒಳಗಿನ ಸ್ವಚ್ಛತೆ ಎಷ್ಟು ಮುಖ್ಯವೋ ಮನೆಯ ಹೊರಗಿನ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ. ಮನೆಯ ಒಳಗಡೆ ಎಲ್ಲೂ ಕೂಡ ಜೇಡರ ಬಲೆ ಕಟ್ಟಿರಬಾರ್ದು, ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ. ಮನೆಯ ಹೊರಭಾಗದಲ್ಲೂ ಕೂಡ ಜೇಡರ ಬಲೆ ಕಟ್ಟಿರಬಾರ್ದು, ಅದನ್ನು ಕೂಡ ಸ್ವಚ್ಛ ಮಾಡ್ಕೊಳ್ಳಿ.
ಇನ್ನು ಮನೆಯ ಹೊರಭಾಗದ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ. ಮನೆಯ ಹೊಸ್ತಿಲಿಗೆ ನಾವು ಯಾವಾಗಲೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಹೂವನ್ನು ಇಡಬೇಕು. ಹಾಗೆಯೇ ಮನೆಯ ಮುಖ್ಯ ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಟೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ. ಒಂದು ಸಲ ನೀವು ಮಾವಿನ ತೋರಣವನ್ನು ಕಟ್ಟಿ ಹೂಗಳನ್ನು ಇಟ್ಟಿರ್ತೀರ, ಅದು ಒಣಗಿದ ತಕ್ಷಣವೇ ಅದನ್ನು ತೆಗೆದು ಬಿಡಿ. ಯಾಕೆಂದರೆ ಒಣಗೋಗಿರೋಂಥ ತೋರಣವನ್ನು ಹೂಗಳನ್ನು ಮನೆಯ ಮುಖ್ಯ ಬಾಗಿಲಿನಲ್ಲಿ ಹಾಗೆ ಬಿಟ್ಟರೆ ಅದು ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಮಾವಿನ ತೋರಣಗಳಿಂದ ಅಲಂಕೃತವಾದ ಮನೆಯನ್ನು ತಾಯಿ ಲಕ್ಷ್ಮೀ ದೇವಿಯು ಅತಿ ಹೆಚ್ಚು ತುಂಬಾ ಇಷ್ಟಪಡುತ್ತಾಳಂತೆ. ಹಾಗಾಗಿ ಸಾಧ್ಯವಾದಷ್ಟು ಮಾವಿನ ತೋರಣವನ್ನು ಮನೆಯ ಬಾಗಿಲಿಗೆ ಕಟ್ಟೋದಕ್ಕೆ ಪ್ರಯತ್ನ ಮಾಡಿ. ಹಾಗೆಯೇ ಮನೆಯ ಮುಖ್ಯ ದ್ವಾರ ಅಂದರೆ ಮನೆಯ ವಾಸ್ತು ಬಾಗಿಲು ಏನಿರುತ್ತೋ ಆ ವಾಸ್ತು ಬಾಗಿಲಿನ ಮೇಲೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು 2 ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಿ. ಇನ್ನು ನಮ್ಮ ಹಿಂದೂ ಧರ್ಮದ ಎಲ್ಲರ ಮನೆಯಲ್ಲೂ ಕೂಡ ಒಂದು ತುಳಸಿ ಗಿಡವನ್ನು ಹಾಕಿಕೊಳ್ಳುವ ಪದ್ಧತಿ ಇದೆ. ನೀವು ತುಳಸಿ ಕಟ್ಟೆಯ ಮುಂದೆ ಪ್ರತಿನಿತ್ಯವೂ ಕೂಡ ಒಂದು ಚಿಕ್ಕದಾದರೂ ಸರಿ ರಂಗೋಲಿಯನ್ನು ಹಾಕಿ. ಹಾಗೆಯೇ ನೀವು ದಿನನಿತ್ಯ ದೇವರಿಗೆ ಪೂಜೆ ಮಾಡುವ ಸಮಯದಲ್ಲೂ ಕೂಡ ತುಳಸಿ ಕಟ್ಟೆಗೂ ತುಳಸಿ ದೇವಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ. ನಿಮಗೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಯಾಕೆಂದರೆ ತುಂಬ ಜನ ಕೆಲಸಕ್ಕೆ ಹೋಗೋರು ಇರ್ತಾರೆ ಮಹಿಳೆಯರು, ಹಾಗೆಯೇ ಮಕ್ಕಳಿರೋರು ಸ್ಕೂಲ್ಗೆ ಹೋಗಬೇಕು, ತುಂಬ ಕೆಲಸಗಳು ಇದೆ, ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲ್ಲ ಅನ್ನೋದಾದರೆ ನೀವು ಸಂಜೆ ಆದರೂ ಪರವಾಗಿಲ್ಲ, ಸಂಜೆ ಅಷ್ಟರಲ್ಲಿ ಎಲ್ಲರೂ ಕೂಡ ಮನೆಗೆ ಬಂದೇ ಬರ್ತಾರೆ ಅಲ್ವಾ. ಸಂಜೆ ಸಮಯದಲ್ಲಿ ಒಂದು 6ರಿಂದ 6:30 ಒಳಗಡೆ ನೀವು ತುಳಸಿ ಕಟ್ಟೆಗೂ ಕೂಡ ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ, ಇದು ತುಂಬಾ ಒಳ್ಳೆಯದು. ಮನೆ ಹೇಗೆ ಸ್ವಚ್ಛವಾಗಿರುತ್ತೋ ಹಾಗೆಯೇ ದೇವರ ಮನೆಯ ಸ್ವಚ್ಛತೆ ಕೂಡ ಅಷ್ಟೇ ಮುಖ್ಯ. ದೇವರ ಮನೆಯನ್ನು ಯಾವಾಗಲೂ ಕೂಡ ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಹಾಗೆಯೇ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ ಅದನ್ನು ದೇವರ ಮನೆಯಲ್ಲಿ ದೇವರ ಮುಂದೆ ಇಡಲೇಬೇಕು. ಕೆಲವೊಬ್ಬರು ಇಡೋದೇ ಇಲ್ಲ, ಅದು ತಪ್ಪು. ಖಂಡಿತವಾಗಿಯೂ ಕೂಡ ಕಡ್ಡಾಯವಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ನೀರು ತುಂಬಿದ ಪಾತ್ರೆಯನ್ನು ದೇವರ ಮನೆಯಲ್ಲಿ ದೇವರ ಮುಂದೆ ಇಡಿ. ಏಕೆಂದರೆ ನಾವು ಊಟ ಮಾಡಿದ ಮೇಲೆ ನೀರನ್ನು ಕುಡಿತೀವಿ ಅಲ್ವಾ, ನಮಗೆ ನೀರು ಬೇಕೇ ಬೇಕಲ್ವಾ. ಹಾಗಾಗಿ ದೇವರಿಗೂ ಕೂಡ ನೀರಿನ ಅವಶ್ಯಕತೆ ಇದೆ. ಹಾಗಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ದೇವರ ಮುಂದೆ ಇಡಿ. ಇನ್ನು ದೇವರ ಮನೆಯಲ್ಲಿ ಗಂಟೆ ಇರಲೇಬೇಕು. ಹಾಗೆಯೇ ಶಂಖವನ್ನು ಇಟ್ಟುಕೊಳ್ಳುವುದು ಕೂಡ ತುಂಬ ಒಳ್ಳೆಯದು. ಶಂಖವನ್ನು ಲಕ್ಷ್ಮೀ ದೇವಿಯ ಸಹೋದರ ಅಂತಲೇ ಕರಿತೀವಿ. ಹಾಗಾಗಿ ಒಂದು ಶಂಖವನ್ನು ಇಟ್ಟುಕೊಳ್ಳಿ, ಒಂದಕ್ಕಿಂತ ಹೆಚ್ಚು ಶಂಖವನ್ನು ಇಟ್ಕೊಳ್ಬೇಡಿ. ಇನ್ನು ಬೆಳಗ್ಗೆ ಮತ್ತು ಸಂಜೆ ದೇವರ ಮನೆಯಲ್ಲಿ ದೀಪ ಉರಿತಾನೇ ಇರಬೇಕು. ಯಾರ ಮನೆಯಲ್ಲಿ ತುಳಸಿ ಪೂಜೆಯನ್ನು ಮಾಡ್ತಾರೋ, ಯಾರೋ ಮನೆಯಲ್ಲಿ ದೀಪ ಸದಾಕಾಲ ಉರಿಯುತ್ತಲೇ ಇರುತ್ತದೋ ಅಂಥವರ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯ ವಾಸ ಖಂಡಿತವಾಗಿಯೂ ಕೂಡ ಇರುತ್ತದೆ. ಇನ್ನು ದೇವರ ಎಡಭಾಗದಲ್ಲಿ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಇನ್ನು ದೇವರ ಬಲಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಆ ತುಪ್ಪದ ದೀಪವನ್ನು ಎಲ್ಲರಿಗೂ ಪ್ರತಿನಿತ್ಯ ಹಚ್ಚೋದಕ್ಕೆ ಕಷ್ಟ. ಹಬ್ಬ ಹರಿದಿನಗಳಲ್ಲಿ ಹಚ್ಚಿ ಪ್ರತಿನಿತ್ಯ ಹಚ್ಚುವುದಕ್ಕೆ ಕಷ್ಟ ಅನ್ನುವವರು ಅಟ್ಲೀಸ್ಟ್ ದಿನನಿತ್ಯ ಸಂಜೆ ಸಮಯದಲ್ಲಾದರೂ ದೇವರ ಮುಂದೆ ಎಣ್ಣೆಯ ದೀಪವನ್ನು ಹಚ್ಚಿ. ಲಕ್ಷ್ಮೀ ದೇವಿಯ ಸ್ವರೂಪ ಎಂದೇ ಕರೆಯುವ ಮನೆಯ ಕಸವನ್ನು ಗುಡಿಸುವ ಪೊರಕೆಯನ್ನು ನಾವು ಎಲ್ಲೆಂದರಲ್ಲಿ ಇಡಲೇಬಾರದು. ಪೊರಕೆಗೂ ಕೂಡ ಒಂದು ನಿರ್ದಿಷ್ಟವಾದ ಸ್ಥಳವನ್ನು ನಾವು ರೂಢಿ ಮಾಡಿಟ್ಕೊಳ್ಬೇಕು. ಪ್ರತಿನಿತ್ಯ ಕೂಡ ಆ ಜಾಗದಲ್ಲೇ ಪೊರಕೆಯನ್ನು ಇಡಬೇಕು. ಹಾಗೆಯೇ ಮನೆಯ ಹೊರಭಾಗದಿಂದ ಮನೆ ಒಳಗೆ ಬರುವಂಥ ಜನರ ಕಣ್ಣಿಗೆ ನಾವು ಇಡುವಂಥ ಪೊರಕೆ, ನಮ್ಮ ಮನೆಯಲ್ಲಿ ಇರುವಂಥ ಪೊರಕೆ ಕಾಣಬಾರದು. ಅಂತಹ ಸ್ಥಳದಲ್ಲಿ ನಾವು ಪೊರಕೆಯನ್ನು ಪ್ರತಿನಿತ್ಯ ಇಡಬೇಕು. ಇನ್ನು ದೇವರ ಮನೆಯಲ್ಲಾಗಿರ್ಬೋದು, ಮನೆಯ ಒಳಗಡೆ ಆಗಿರ್ಬೋದು, ಎಲ್ಲ ರೀತಿಯ ವಿವಿಧ ದೇವರ ಫೋಟೋಗಳನ್ನು, ವಿವಿಧ ದೇವರ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು. ತುಂಬ ಜಾಸ್ತಿ ದೇವರ ಫೋಟೋಗಳನ್ನು, ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು. ಒಂದು ಮನೆ ದೇವರ, ನಿಮ್ಮ ಮನೆ ದೇವರ ಫೋಟೋವನ್ನು ಇಟ್ಕೊಳ್ಳಿ. ಹಾಗೆಯೇ ಆಂಜನೇಯ ಸ್ವಾಮಿಯ ಫೋಟೋ, ಹಾಗೆಯೇ ತಾಯಿ ಲಕ್ಷ್ಮೀ ದೇವಿ ಮತ್ತು ಗಣೇಶನ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ತುಂಬಾ ಜಾಸ್ತಿ ದೇವರ ಫೋಟೋ ಮತ್ತು ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಹಾಗೆಯೇ ದೇವರ ವಿಗ್ರಹಗಳು ಕೂಡ ಮನೆ ಒಳಗಡೆ ನಿಮ್ಮ ಕೈಯ ಮುಷ್ಟಿಯಲ್ಲಿ ಇರಬೇಕು, ಅಷ್ಟು ಗಾತ್ರದ ವಿಗ್ರಹಗಳನ್ನು ಇಟ್ಟುಕೊಳ್ಬೇಕು. ತುಂಬ ದೊಡ್ಡದಾದ ದೇವರ ವಿಗ್ರಹಗಳನ್ನು ಇಟ್ಕೊಳ್ಬಾರ್ದು. ಒಂದು ವೇಳೆ ಇಟ್ಕೊಂಡಿದ್ದೇ ಆದರೆ ದಿನನಿತ್ಯವೂ ಕೂಡ ಎರಡೂ ಸಮಯದಲ್ಲೂ ಕೂಡ ನೀವು ದೇವರಿಗೆ ನೈವೇದ್ಯವನ್ನು ಅರ್ಪಿಸಲೇಬೇಕು. ದೇವರ ದೊಡ್ಡದಾದ ವಿಗ್ರಹಗಳು ಮನೆಯಲ್ಲಿ ಇದ್ದರೆ ದೇವರಿಗೆ ಪ್ರತಿನಿತ್ಯವೂ ಎರಡೂ ಸಮಯದಲ್ಲಿ ನೈವೇದ್ಯಗಳನ್ನು ಅರ್ಪಿಸಿ ತುಂಬಾ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡಬೇಕು. ಹಾಗಾಗಿ ನಿಮ್ಮ ಕೈಯ ಮುಷ್ಟಿಯಲ್ಲಿ ಬರುವಷ್ಟು ದೇವರ ವಿಗ್ರಹಗಳನ್ನು ಮಾತ್ರ ಮನೆಯಲ್ಲಿ ಇಟ್ಟುಕೊಳ್ಳಿ. ಇನ್ನು ಗತಿಸಿ ಹೋದಂಥ ಹಿರಿಯರ ಪೂರ್ವಜರ ಫೋಟೋವನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಹಾಕಬೇಕು, ದೇವರ ಕೋಣೆಯಲ್ಲಿ ಹಾಕಬಾರದು. ಮನೆಯ ಹಾಲಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಹಾಕಿ. ಹಾಗೆಯೇ ನೀವು ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕಾದರೆ ಹಿರಿಯರ ಫೋಟೋಗೂ ಕೂಡ ಪೂಜೆಯನ್ನು ಸಲ್ಲಿಸಿ. ಯಾರ ಮನೆಯಲ್ಲಿ ಪಿತೃದೋಷ ಇರುವುದಿಲ್ಲವೋ ಅಂತಹವರ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮಲಗಿದಂಥ ಹಾಸಿಗೆಯನ್ನು, ಬೆಡ್ಶೀಟನ್ನು ಮಡಚಿ ಎತ್ತಿಡಬೇಕು, ಹಾಗೆ ಬಿಟ್ಟಿರಬಾರದು. ಹಾಗೆಯೇ ನಾವು ಅಡುಗೆ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಪಾತ್ರೆಗಳನ್ನು, ಎಂಜಲು ಪಾತ್ರೆಗಳನ್ನು ತೊಳೆದಿಟ್ಟು ಮಲಗಿಕೊಳ್ಳಬೇಕು. ಬೆಳಗ್ಗೆ ಎದ್ದು ತೊಳ್ಕೊಳ್ಳೋಣ ಅಂತ ಹೇಳಿ ಹಾಗೆ ಬಿಡಬೇಡಿ. ರಾತ್ರಿ ಸಮಯದಲ್ಲಿ ಎಲ್ಲ ಎಂಜಲು ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಟು ಮಲಗಿಕೊಳ್ಳಿ. ಹಾಗೆಯೇ ಅಡುಗೆ ಮನೆಯಲ್ಲಿ ನಾವೇನಾದರೂ ಒಂದು ಗ್ಯಾಸ್ ಸ್ಟವ್ ಮೇಲೆ ಹಾಲು ಕಾಯಿಸೋದಕ್ಕೆ ಇಲ್ವಾ ಸಾಂಬಾರು ಕುದಿಸೋದಕ್ಕೆ ಏನಾದರೂ ಇಟ್ಟಾಗ ಕೆಲವೊಮ್ಮೆ ಅದು ಉಕ್ಕಿ ಚೆಲ್ಲೋಗ್ಬಿಡುತ್ತೆ. ಅದನ್ನು ಅನಿಷ್ಟ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಕೆಲಸವನ್ನು ಮಾಡಬೇಕಾದ್ರೆ ಹಾಲಿಟ್ಟಾಗ, ಸಾಂಬಾರಿಟ್ಟಾಗ, ಏನೇ ಒಂದು ವಸ್ತುವನ್ನು ಇಟ್ಟಾಗ ಜಾಗೃತವಾಗಿ ಇದ್ದು ನಾವು ಕೆಲಸವನ್ನು ಮಾಡಬೇಕು. ಜೊತೆಗೆ ಹಾಲಿನ ಪಾತ್ರೆಗಳನ್ನು, ಮೊಸರಿನ ಪಾತ್ರೆಗಳನ್ನು ನಾವು ತುಂಬಾ ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ಹಾಲು ಮೊಸರನ್ನು ತಾಯಿ ಲಕ್ಷ್ಮೀದೇವಿ ಅಂತಲೇ ನಾವು ಕರಿತೀವಿ. ಹಾಗಾಗಿ ಹಾಲಿನ ಪಾತ್ರೆಗಳನ್ನು ತುಂಬಾ ಶುಭ್ರವಾಗಿ ಇಟ್ಟುಕೊಳ್ಳಿ. ಮನೆಯಲ್ಲಿ ನಾವು ಹಣವನ್ನು, ಒಡವೆಗಳನ್ನು ಇಡುವ ಜಾಗ, ಬೆಲೆ ಬಾಳುವಂತಹ ವಸ್ತುಗಳನ್ನು ಇಡುವಂತಹ ಜಾಗ ಸ್ವಲ್ಪ ಕತ್ತಲೆಯಲ್ಲಿ ಇರಬೇಕಂತೆ. ಅಂದರೆ ತುಂಬ ಜಾಸ್ತಿ ಬೆಳಕು ಅಲ್ಲಿ ಇರಬಾರದು, ಕತ್ತಲೆಯಲ್ಲಿ ಇರಬೇಕು. ಹಾಗೆಯೇ ತಾಯಿ ಲಕ್ಷ್ಮೀ ದೇವಿಯ ವಾಸಸ್ಥಳ ಕುಬೇರ ಮೂಲೆ ಅಂತ ಹೇಳ್ತಾರೆ. ಹಾಗಾಗಿ ಕುಬೇರ ಮೂಲೆಯಲ್ಲೇ ನೀವು ಬೀರುವನ್ನು ಅಥವಾ ನಿಮ್ಮ ತಿಜೋರಿಯನ್ನು ಇಡಿ. ಹಾಗೆಯೇ ಆ ಜಾಗದಲ್ಲಿ ನೀವು ಬೆಲೆ ಬಾಳುವಂಥ ವಸ್ತುಗಳನ್ನು ಇಟ್ಟರೆ ಕುಬೇರ ಲಕ್ಷ್ಮಿ ಇಬ್ಬರ ಅನುಗ್ರಹ ಕೂಡ ಸಿಗುತ್ತದೆ. ಮಹಾಲಕ್ಷ್ಮಿಯ ವಾಸ ನಮ್ಮ ಮನೆಯಲ್ಲಿ ಇರಬೇಕಾದರೆ ನಾವು ಈ ಎಲ್ಲ ಸಾಂಪ್ರದಾಯಿಕ ನಿಯಮಗಳನ್ನು ಪಾಲಿಸಬೇಕು. ಹಾಗೆಯೇ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳಲ್ಲಿ ತಾಯಿ ಲಕ್ಷ್ಮೀ ದೇವಿಗೆ ವಿಶೇಷವಾಗಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನಮಗೆ ಧನ ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಲಭಿಸುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.